ಹಿಂಗ್ ವಿಡಿಯೋ ಮಾಡ್ತಿದ್ಯಾ?
ಗೋಪುರ ಇದ್ರಲ್ಲಿ ಬ್ಯಾಟ್ರಿ ಇಲ್ಲ ಕಣ್ಲ, ಫೋನಲ್ಲಿ ಐಫೋನಲ್ಲಿ ಇಟ್ಕೊ ಇದಂಗೆ. ಗೈಸ್ ಆ್ಯಕ್ಚುಲಿ ಮನೆಯಿಂದ ಅಂದರೆ ಅಲ್ಲಿಂದ ಹೊರಡ್ತಾ ನಾನು ನಿಮಗೆ ಹೇಳಿದ್ದೆ, ಏನಂತ ಹೇಳಿದ್ದೆ ಅಂದರೆ ಗೈಸ್ ಮತ್ತೆ ಅಲ್ಲಿ ಕಾರು ರ್ಯಾಲಿ ನಡೀತಿದೆಯಲ್ಲ ಆ ಸ್ಪಾಟಿಗೆ ಈಗ ಹೋಗ್ತಿದ್ದೀವಿ ಅಂತ ಹೇಳಿದೆ. ಬಟ್ ಅದು ಏನಕ್ಕೆ ಹೇಳಿದೆ ಅಂತ ಹೇಳಿದ್ರೆ, ನಾನು ಮಲಗಿದ್ನಾ ಕರೆಕ್ಟಾಗಿ ನಮ್ಮ ಸಾತ್ವಿಕಿಂದು ಫೋನ್ ಬಂತು, ಒಂದು ವೀಡಿಯೋ ಕಳಿಸಿದ್ದ, ಬಾಯ್ಲಿ ಬಾಯ್ಲಿ ಹೋಗೋಣ ಅಂದ. ಆ ವೀಡಿಯೋದಲ್ಲಿ ಯಾರಿದ್ರು ಗೊತ್ತಾ? ನಮ್ಮ ಕಿತ್ತಡಿ ಕಿರಣ್ ಮತ್ತು ನಮ್ಮ ಟಿಪಿಕಲ್ ಕನ್ನಡಿಗ ಅವ್ರು ಇಬ್ ಇಬ್ಬರು ಇದ್ದರು. ಸರಿ ಬಾ ಬಾ ಅಂದ್ಬಿಟ್ಟು ನಾನು ಸ್ವಲ್ಪ ರೆಡಿ ಆಗಿಬಿಟ್ಟು ಮುಖ ಎಲ್ಲ ತೊಳ್ಕೊಂಡು ಹೊರಟೆ. ಆಮೇಲೆ ನೋಡಿದ್ರೆ ಗೊತ್ತಾಯ್ತು ಆಮೇಲೆ ವಿಷಯ, ಅವರು ಹೋದರು ಅಂತ.
ಹೋದ್ರು.
ಇರಲಿ ಬಿಡು ಅಂದ್ಕೊಂಡು ಮತ್ತೆ ಇನ್ನೇನು ಮನೆಗೆ ಹೋಗೋದು ಇನ್ನೇನಕ್ಕೆ ಅಂದ್ಕೊಂಡು ಸೀಗೆ ಗುಡ್ಡ ಕಡೆ ಬಂದ್ವಿ. ಆಗಿತ್ತು ಒಂದು ತಿಂಗಳಾಗಿತ್ತು ಗೊತ್ತಲ್ಲ, ತಿಂಗಳ ತಿಂಗಳಲ್ಲಿ ಬರಲೇಬೇಕು ಗುರು. ಇಲ್ಲಿ ಸ್ವಲ್ಪ ಜನ ಬಂದವ್ರೆ, ಏನೋ ಪ್ರೀ ವೆಡ್ಡಿಂಗ್ ಶೂಟ್ ಏನೋ ಮಾಡ್ಸೋಕ್ಕೋ ಏನೋ. ಇಲ್ಲಿ ಕ್ಯಾಮ್ರಾಮೆನ್ ಅವರೇ, ಸಲ ಕೇಳೋಣ. ಬ್ರೋ ಇಲ್ಲಿ ಏನಕ್ಕೆ ಬಂದಿದ್ದೀರಾ ಅಂತ. ಎಸ್ ಬ್ರೋ, ಏನು ಶೂಟು?
Pre wedding shoot.
Pre ವೆಡ್ಡಿಂಗಾ ಗೈಸ್? ಅದೇ ಪ್ರೀ ವೆಡ್ಡಿಂಗ್ ಶೂಟ್ ಅಂತೆ. ಯಾವೂರು ಬ್ರೋ? ಚನ್ನರಾಯಪಟ್ಟಣ. ಸದ್ಯಕ್ಕೆ ನಿಮ್ಮೂರು? ಈಗ ಗಾಳಿನೇ ಇಲ್ಲಲ್ಲೋ ಗೈಸ್, ಗಾಳಿನೇ ಇಲ್ಲ ಗುರು ಇವತ್ತು. ಚಲೋ ಗೈಸ್, ಇಷ್ಟೇ ಸೀಗೆ ಗುಡ್ಡ. ನೀವು ಗೋಪುರದಲ್ಲಿ ಏನು ನೋಡ್ತಿದ್ದೀರಾ ಇಷ್ಟೇ ಗೈಸ್. ಇಲ್ಲೇ ನಮ್ಮ ಸಾತ್ವಿಕ್ ಅವನ ಫ್ರೆಂಡನ್ನ ಕರ್ಕೊಂಡು ಬರೋದು.
ನಿಂದಿಲ್ಲ ಕಣ್ಲ. ಹಾಂ ಹ್ಞೂ ಕಣಪ್ಪ.
ಯಾರು ಹೇಳು?
ಯಾರು?
ಚಿರಂತು.
ಚಿರಣ್ ನನ್ನ ಜೊತೆಲಿ ಬರ್ತಾನಲ್ಲ.
ಮತ್ತೆ
ಚಿರಣ್ ಬರೀ ಬ ಚಿರಾಗ್ ಜೊತೆ.
ಅಲ್ಲ ಬಿಡು, ಅದು ಬಿಡು ಗೈಸ್. ನಮ್ಮ ಚಿರಂತು ಹೇಳ್ತಿರಲ್ಲಪ್ಪ, ಅವ್ನ ಫ್ಯಾನ್ ಪೇಜ್ ಬೇರೆ ನೀವು ಕ್ರಿಯೇಟ್ ಮಾಡಿದ್ದೀರಾ ಚಿರತೆ ಅಂದ್ಬಿಟ್ಟು. ಇವಾಗ ಆಯಿತಾ, ಅವನು ನಮಗೇನು ಹೇಳ್ದಲೆ ಮಾಡ್ದಲೆ ಬೆಂಗ್ಳೂರಿಗೆ ಹೋಗೋನೆ.
ಚಿರತೆ ಎಲ್ಲ ಕರಿ ಚಿರತೆ. ಅದು ನಮ್ಮ ಫ್ರೆಂಡ್ ಜೊತೆ, ಸ್ಕೂಲ್ ಫ್ರೆಂಡ್ ಜೊತೆ ಹೇಳ್ದೆ ಕೇಳ್ದೆ, ನನಗೆ ಗೊತ್ತಿಲ್ಲ.
ಹಾಂ ಹಾಂ ಅಯ್ಯೋ ಹೋಗೋನೆ, ಬೆಂಗ್ಳೂರು ಸುತ್ತಾಡ್ಕೊ ಬರೋಕೆ ಹೋಗೋನೆ.
ಲಿಂಕ್ ಎಲ್ಲ ಅವರಿಬ್ರಿಗೂ ಹೆಂಗ್ ಬರ್ದೋ ಗೊತ್ತಿಲ್ಲ.
ನಿನ್ನೆನು ಟೆಸ್ಟ್ ಮುಗಿಸಿ, ನಾನು ನಿನ್ನೆ ಟೆಸ್ಟ್ ಮುಗಿಸಾದ್ಮೇಲೂ ನಾನು ಹೇಳ್ದೆ ಆಯಿತಾ, ನಾನು ನಿನ್ನೆ ಟೆಸ್ಟ್ ಮುಗಿಸ್ಕೊಂಡು ನಾನು ಹೇಳ್ದೆ ಬಾರ ಬೆಂಗ್ಳೂರಿಗೆ ಹೋಗೋಣ ಬರ್ತೀಯ ಅಂತ.
ಇಲ್ಲ ನೋಡಿ, ಸೇವ್ ಆಗಿಲ್ಲ.
ನಾಟಕ ಹೊಡ್ದ, ಏ ಲೋ ಮಲಗಬೇಕು, ರೆಸ್ಟ್ ಮಾಡಬೇಕು, ಮೂರ್ನಾಲ್ಕು ದಿನದಿಂದ ನಿದ್ದೆನೇ ಮಾಡಿಲ್ಲ ಹಂಗೆ ಹಿಂಗೆ ಅಂತ. ಇವಾಗ ನೋಡಿದ್ರೆ ಬೇರೆಯವ್ರ ಜೊತೆನೇ ಹೋಗ್ಬಿಟ್ಟವನೆ. ಹಾಂ, ಏನು ಮಾಡೋದು ಹೇಳಿ, ಬರಲಿ ವಿಚಾರಿಸ್ಕೊಳ್ಳೋಣ.
ಗೈಸ್, ವಿಂಡ್ ಮಿಲ್ ಯಾಕೋ ಸ್ಲೋ ಆಗಿ ತಿರುಗ್ತೈತೆ. ಹ್ಞೂ ಲವ್, ಅಲ್ಲೇನಾದರೂ ಇವರು ಟಿ ಕೆ ಅವ್ರು ಏನಾರು ಸಿಕ್ಕಿದಿದ್ರೆ ಅವ್ರನ್ನ ಇಲ್ಲಿ ಕರ್ಕೊಬರ್ಬೋದಿತ್ತಲ್ಲ, ಯಾಕೆ ಬರ್ತಿದ್ರು?
ಹಾಂ, ಅವ್ರು ಬರ್ತಿರ್ಲಿಲ್ಲ. ಏ ಈ ಕರೆದ ತಕ್ಷಣ ಎಷ್ಟು ಜನ ಕರೀತಾರೆ.
ಏ ಬಾ ಬ್ರೋ, ನೀ ನೀನೇನು ಬ್ರೋ ಅನ್ಕೊಂಡು <laughs> ಜೀಪ್ ಹತ್ತಿಸ್ಕೊಂಡು ಅವ್ರದ್ದೇ ಸಾಕಾಗಿರೋದು. ಗೈಸ್, ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸ್ತಾರೆ ಗೈಸ್. ನಮ್ಮ ಸಾತ್ವಿಕ್ ಇನ್ನೇನು ಅವನು ಮಾಡಿಸ್ತಾನೆ ಸದ್ಯದ್ರಲ್ಲಿ, ಗಡ್ಡ ಮೀಸೆ ಬರಲಿ ಅಂತ ಕಾಯ್ತಾನೆ.
ಇನ್ನು
ಗೈಸ್, ಸಿ ಕೆ ಗುಡ್ಡೆಯಿಂದ ಡೈರೆಕ್ಟ್ ನಮ್ಮ ಶರತನು ಮನೆ ಕಡೆ ಬಂದಿದ್ದ ಗೈಸ್. ಹಂಗೆ ನಮ್ಮ ಶರತನು ಕರ್ಕೊಂಡು ನಾನು ಸಾತ್ವಿಕ್ಕು ಶರತು ಹಂಗೆ ಒಂದೊಂದು ಒಂದು ಕೋನ್ ಐಸ್ ಕ್ರೀಮ್ ತಿನ್ನೋಣ ಅಂದ್ಬಿಟ್ಟು ಈಗ ಅರುಣ್ ಕಡೆಗೆ ಹೋಗ್ತಿದ್ದೀವಿ. ಶರತ, ಏನಾರು ಹೇಳ್ತೀಯಾ? ಥರ್ಡ್ ಕ್ಲಾಸ್
ನೀನಲ್ವ ಥರ್ಡ್ ಕ್ಲಾಸು?
ಏನಾರು
ಎರಡು ಕ್ಲಾಸ್ ಥರ್ಡ್ ಕ್ಲಾಸ್ ಬೆಂಗಳೂರಲ್ಲಿ.
ಥರ್ಡ್ ಕ್ಲಾಸ್ ಬೆಂಗಳೂರಿಗೆ ಹೋಗೋಣಂತೆ. ಯಾರು ಅಂತ ಗೆಸ್ ಮಾಡಿ ಗೈಸ್. ಸಿ ಕೆ ಗುಡ್ಡದಲ್ಲೇ ಹೇಳಿದ್ದೆ ಚಿರತೆ.
ಚಿರತೆ ನಾವೇ ಹಿಂಗಂದ್ರೆ ನಮ್ದು
ಮೂರು ಜನಕ್ಕೂ ಒಂದೊಂದು. ಲೋ, ಈಗ ಕೋನ್ ಐಸ್ ಕ್ರೀಮ್ ತಾಳೋಣ?
ನೀವೆಲ್ಲ ವಿಡಿಯೋ ಮಾಡಿದ್ರೆ ಏ ತಗೊಳಪ್ಪ, ನಂಗೆ ಬೇಡ.
ಏಕೆ
ನೋ ಬ್ರೋ, ಸುಮ್ಮನೆ.
ಏಕೆ ಲೋ, ನಂಗೆ ಬ್ಲ್ಯಾಕ್ ಕರೆಂಟ್ ಹೇಳ ಹೇಳ ಹಂಗೆ.
ವಾರ ತಗತಾನ ಅವನು. ಹೇಳು ಬಾ. ಆಯ್ತು ಹೇಳು ಬಾ, ನಂಗೆ ಯಾವ್ದು ಗೊತ್ತಿಲ್ಲ ಅಲ್ಲಿ ಯಾವ್ದಾವ್ದು ಅಂತ.
ಲೋ, ನಿಂಗೆ ನೋಡು ಚಾಕ್ಲೇಟ್ ಇದೆ, ಕಾಫಿ ಇದೆ.
ಬಾಯಲ್ಲಿ ಬಾಯಲ್ಲಿ ಅಲೋ, ನೀ ಗಂಡ್ಸಲ್ವ ಹಂಗಾರೆ?
ನಾನು ನಾನು ಒಳಗಡೆ ಬರಲ್ಲ ಗುರು. ಹಾಂ, ಇಲ್ಲ, ಯಾರು ಹೇಳಿದ್ದು?
ಬಾ.
ನಾನು ಇನ್ನೂ ಹುಡುಗ ಕಣ. ಏ ಸರಿ ಸಾತ್ವಿಕ್, ಹೋಗಿ ಹೇಳ ನೀನೆ.
ಲೋ, ಆಯ್ತು ಬಾರ.
ಏನು ಬ್ಲ್ಯಾಕ್ ಕರೆಂಟಾ?
ನಂಗೊಂದು ಬ್ಲ್ಯಾಕ್ ಕರೆಂಟ್. ಹಾಂ,
ಹಾಂ, ನಿನಗೆ
ನಿನ್ಗೆ ಯಾವ್ದು
ಅಲ್ಲಿ ಅಲ್ಲಿ ಹೋಗು, ಚೆಕ್ ಮಾಡು
ನಿನಗೆ ಯಾವ್ದಾರ ಆಯ್ತಾ?
ಯಾವ್ದು ನಂಗೆ ಯಾವ್ದಿಲ್ಲ.
ಯಾವ ಚೆನ್ನಾಗಿರಲ್ಲ
ಯಾವ ಚೆನ್ನಾಗಿ ಇದು. ಮ್ಯಾಂಗೋ ಹೇಳು, ಮ್ಯಾಂಗೋ.
ಮ್ಯಾಂಗೋ ಆಯ್ತು. ಅಯ್ಯ ಇಲ್ಲ, ಮ್ಯಾಂಗೋ ತಿನ್ನ
ಏಯ್, ನಂಗೆ ಕೊಡ್ಲಾ?
ತಗೊಳ್ಳ, ತಿನ್ಲ ಮ್ಯಾಂಗೋ ಇವತ್ತು.
ಅಯ್ಯ ಲಾ, ನಿಂದು ಯಾರ್ಲ ಹೇಳಿದ್ ಯಾವ್ದ್ಲಾ?
ನಾನು ನಾನು ಎರಡು ಮ್ಯಾಂಗೋ ಒಂದು ಇದು ನಿಮ್ಗೆ ಯಾವ್ದು ಬೇಕು ತಗೊಳ್ಳಿ. ನಾನು ಮ್ಯಾಂಗೋ ತಿನ್ನ ಏನು
ಲಾ ಲಾ ತಾಳ, ನಂಗೆ ಇಷ್ಟ ಇಲ್ಲ ಕಣ, ದೇವ್ರಣೆ ನಂಗೆ ಇಷ್ಟ. ಕೊಡ್ಲ ಆಯ್ತು, ತಿನ್ ನೋಡು, ಕೊಡು ಸಾಕು.
ತಾಡು ಒಂಚೂರು ತಿಂದು ನೋಡ್ತೀನಿ.
ಬರೀ ಸ್ನ್ಯಾಪ್ ಲೋ, ಸ್ನ್ಯಾಪ್
ಇವನು ಒಂದು ಹೇಳಿದ್
ಇಲ್ಲ ಇರ ಇರ.
ತಗೋ ಒರ್ಸ್ಕೊಳಕ್ಕೆ.
ಆಯ್ತಾ? ಹೆಂಗೈತೆ ಮ್ಯಾಂಗೋ? ಹ್ಞೂ, ಹೆಂಗೈತೆ?
ಮಾವಿನ ಹಣ್ಣೆ ತಿಂದಾಗದೆ.
ಚೆನ್ನಾಯ್ತಾ?
ಹ್ಮ್
ನನಗೆ ಮ್ಯಾಂಗೋ ಇಷ್ಟನೇ ಅಲ್ಲ ಅಲ್ವ.
ಸಕ್ಕತ್ತಾಗಿದೆ ಇದು. ತಿನ್ಬೋದು, ಕಾಫಿನೂ ಸಕ್ಕತ್ತಾಗಿರುತ್ತೆ. ನನಗೆ ಬ್ಲ್ಯಾಕ್ ಕರೆಂಟ್ ಇಷ್ಟ ಆಗಲ್ಲ ಕಣ.
ಈ ಪ್ರೈ ಬಟರ್ ಸ್ಕಾಚ್.
ಏನಂತಾರೆ?
ಯಾವ್ದು ಅಂದಲ್ಲ ಅವನು ಹೋಗ್ಬೇಕಾದ್ರೆ.
ಬ್ಲ್ಯಾಕ್ ಕರೆಂಟು ಕ್ಲೀನಾಗಿ ಅದು ಪರ್ಫಾರ್ಮೆನ್ಸ್ ಚೆಕ್ ಮಾಡ್ತೀನಿ ಕಣ.
ಹಾ,
ಗೈಸ್, ಅಲ್ಲಿ ಒಂದೊಂದು ಕೋನ್ ಐಸ್ ಕ್ರೀಮ್ ತಿನ್ಕೊಂಡು ಬಂದ್ವಾ. ಕೋನ್ ಐಸ್ ಕ್ರೀಮ್ ತಿನ್ಕೊಂಡು ಬಂದಾದ್ಮೇಲೆ I Rohan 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 ಕೂಗ್ಲಾ ಕೂಗಕ್ ಹೋಗಿದ್ದೆ
ಅವನ
ಏ ಇಲ್ಲ, ಅವನ್ ಕೂಗ್ಲಿ.
ತಾನೆ, ಇಲ್ವಾ?
ಪ್ರಥಮ್ ಬಂದ್ರೆ ಪ್ರಶಮ್ ಪ್ರಥಮನ್ ಕೂಗ್ತೀನಿ, ರೋಹನ್ ಹೋಗಲ್ಲ.
ಆಯ್ತಾ ಗೈಸ್, ಅಲ್ಲಿ ಆಂಟಿ ಹತ್ರಕ್ಕೆ ಹೋಗಿದ್ವಿ. ಚು ಅಲ್ಲಿ ಒಂದೊಂದು ಕೋನ್ ತಡೀಲ, ಅಲ್ಲಿ ಒಂದೊಂದು ಕೋನ್ ಐಸ್ ಕ್ರೀಮ್ ತಿನ್ಬಿಟ್ಟು ಇಲ್ಲೇ
ರೋಹನ್ ನೋಡಿ ಎಲ್ಲ ಮರ್ತಾ ಹೋಯ್ತು.
ರೋಹನ್ ಮೊದ್ಲಿನ ಜೊತೆ ಇರ್ಲಿಲ್ವಾ
ಒಂದೊಂದು ದೈಪುರಿ ತಿನ್ನೋಣ ಅನ್ಬಿಟ್ಟು ಇಲ್ಲಿ ಆಂಟಿ.
ಫುಲ್ ಕ್ಲೋಸ್ ಕಣ.
ಲೋ ರಾಘು ಎಲ್ಲೋ, ರಾಘು ಎಲ್ಲಿ?
ಫಿಫ್ತ್ ಫೋರ್ತ್ ಎಲ್ಲ ಬಂದ.
ರೂಮಲ್ಲಿ?
ರೂಮಲ್ಲ ಅವನ, ಮನೇಲಿದ್ನಾ?
ಹಾ,
ವಿಡಿಯೋ ಕಾಲ್ ಮಾಡಕ್ ಕೇಳು.
ಫೋನ್ ಮಾಡಿ ಕೇಳು.
ಸರಿ ಕೇಳೋಣ, ಈಚೆ ಇದೆ ಈಚೆ ಇದೆ ಅಂತಾನೆ.
ಈಚೆ ಲೋ ರಾಘು, ನೀನು ಈಚೆ ಇದೆಯಾ ಅಂತ ಗೊತ್ತು, ಎಲ್ಲಿದೆಯಾ ಹೇಳು ಅಂತ ಫೋನ್ ಮಾಡು. ಲೋ ರಾಘು ಎಲ್ಲಿದೆಯಾ ಅನ್ಬೇಡ, ರಾಘು ಈಚೆ ಇದೆಯಾ ಅಂತ ಗೊತ್ತು, ಎಲ್ಲಿ ಈಚೆ ಅಂತ ಕೇಳು.
ಗೈಸ್ ನಮ್ಮ ರಾಘುಗೆ ಫೋನ್ ಹಾಕೋಣ.
ಪಕ್ಕ ಒರಿಜಿನಲ್ ಪ್ಲೇಸ್ ಹೇಳಲ್ಲ, ಅದ್ರ ರಿಲೇಟೆಡ್ ನಾವೇ ನೋಡ್ಕೋಬೇಕು.
ಸರಿ.
ಸಾಮಾಜಿಕ ಮಾಧ್ಯಮ ಜಾಹೀರಾತುಗಳು ಅಥವಾ ಅಪರಿಚಿತ ಗುಂಪುಗಳಿಂದ
ಓ ಇದು ಒಳ್ಳೆ ಬಂದ್ ಮನ್ಸ ಆಯ್ತು ಗುರು.
ಅದು ಹಿಂಗೆ ಆಯ್ತಿರತ್ತೆ ಬಿಡು.
ಹೂಡಿಕೆ ಸಲಹೆಗಳನ್ನು ತೆಗೆದುಕೊಳ್ಳಬೇಡಿ. ಹೂಡಿಕೆ ಬಗ್ಗೆ ಹೆಚ್ಚು ಜಾಗೃತಿ
ಹಾಸನದಲ್ಲಾದ್ರೆ ಗೆಸ್ ಮಾಡ್ಬೋದು.
ಲೌಡ್ ಸ್ಪೀಕರ್ ಕೊಡು.
ವಹಿಸಿ. ಯಾವುದೇ ಅನುಮಾನಾಸ್ಪದ.
ಹೇಳ.
ರಾಘು ಎಲ್ಲಿದ್ದೆ?
ಇಲ್ಲೇ ಆಂಟಿ ಹತ್ರಕ್ಕೆ ಹೋಯ್ತಿದ್ದೆ ಬತ್ಯಾ.
ಹೌದಾ? ಇಲ್ಲ ಬಾ ಬಾ, ಹೋಗ್ ಹೋಗ್ ನೀನು.
ಯಾಕೆ?
ಏ ಸ್ವಲ್ಪ ಕೆಲ್ಸ ಐತ್ ಕಣ.
ಏನ್ ಕೆಲ್ಸ?
ಏ ನಮ್ ಚಾರ್ಲಿನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬೇಕಿತ್ತು.
ಸಿ ಎ ಗುಡ್ಡ
ಹೌದಾ? ಅದೆಲ್ಲ ಹೋಯ್ತೀನಿ ಅಂತೀರಂತೆ.
ಹ್ಞೂ ಏ ಅದೇ ಸೀಗೆ ಗುಡ್ಡಕ್ಕೆ ಹೋಗಿದ್ವಿ, ಬಂದ್ವಿ ಆಮೇಲೆ.
ಎಷ್ಟ್ ಬೇಗ?
ಹ್ಞೂ ಬೇ ಬೇಗ ಹೋಗಿದ್ವಿ, ಒಂದು ನಾಲ್ಕು ಗಂಟೆ ಹಂಗೆ.
ಹ್ಮ್ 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 ಸರಿ.
ಹ್ಞೂ ಸರಿ ಆಯ್ತು, ಹೋಗ್ ನೀನು.
Okay okay.
ಹ್ಞೂ ಸರಿ ಲೋ.
ಹಾ.
ಸೆಕ್ಸಿ ಗುರು. ಗೈಸ್ ನಮ್ಮ ರಾಘು ಅವನು ಇಲ್ಲೇ ಬರ್ತಾವನಂತೆ ಚಿಂದಿ.
ಅವ್ನು ಬಿಟ್ಬಿಟ್ಟು ಒಬ್ಬನೇ ಬಂದ್ರೆ ಹೆಂಗ್ ಬರ್ಬೋದು?
ಹಾಂ ಇಲ್ಲ ಇಲ್ಲ.
ಹಿಂಗೆ ಬರ್ತಾನೆ, ಹಿಂಗೆ ಬರ್ತಾನ, ಇದೇ ನಿಂಗೆ ಯಾವ್ದೋ ಬರೋದು.
ಹಾಂ
ಮಾಡ್ಬೇಡ, ವಿಡಿಯೋ ಮಾಡ್ಬೇಡ.
ಹಾಯ್ ಗೈಸ್, ನಮ್ಮ ರಾಘು ಮಲಗಿದ್ನಂತೆ, ಅದಕ್ಕೆ ಬಂದಿರಲಿಲ್ಲ ನಮ್ಮ ಜೊತೆಗೀಗ. ರಾಘು ಏನು ಕೊಡಿಸ್ತೀಯಾ?
ಏನ್ ಬೇಕು?
ನಾ ನಮ್ಗಲ್ಲ ಗುರು.
ಯಾರಿಗೇನು
ಗೈಸ್ ಹೊರ್ಗಡೆ ನೀವೇನೇ ಪಾನಿಪುರಿ ತಿನ್ನಿ ಏನೇ ತಿನ್ನಿ, ಬಟ್ ಮನೇಲಿ ನಮ್ಮಮ್ಮ ಕಾಫಿ ಟೀ ಮಾಡ್ತಾರಲ್ಲ, ಅದ್ರ ಮುಂದೆ ಇಲ್ಲ ಗುರು, ಗೊತ್ತಾ? ಇವಾಗ ಸ್ಫೂರ್ತಿ ಕಾಫಿನೂ ಇಲ್ಲ. ಈಗ ನಮ್ಮಮ್ಮ ಈಗ ಟೀ ಮಾಡ್ಕೊಟ್ಟಾರ, ಟೀ ಜೊತೆಗೆ ಬ್ರೆಡ್ಡು.
ಹೊರ್ಗಡೆದು ಕಾಫಿ ಟೀನು ಅಷ್ಟು ಚೆನ್ನಾಗಿರಲ್ಲ ಅಂತ ಏನು ಹಿಂಗೆ ಹೊಗಳ್ಬಿಟ್ಟಲ್ಲ ಅಂದೆ.
ನೀನು ಡೈಲಿ ಹಿಂಗೆ ಮಾಡಿಕೊಡು ಅಂತ
ಸಿಟ್ಟಿನ ಡಬ್ಬದ ಪಕ್ಕ ಸಿಕ್ತಾ? ಹ್ಞೂ ಇಲ್ಲ, ತಿನ್ನಲ್ಲ ತೆಗಿಯೋದೆಲ್ಲ.
ತಗ. ಗೈಸ್ ಇದು ಲೇಸು ಏನಕ್ಕೆ ಅಂತ ಇನ್ನೇನು ಹೇಳ್ತೀನಿ ತಡೀರಿ ಗೈಸ್. ಏನಕ್ಕಮ್ಮ, ಏನಕ್ಕೆ ಪಾಪ ಇದು ಲೇಸು?
ನನ್ನ ಮಗನೇ,
ಸೈಡಿಗೆ ಬಿಡಿ ಚಕ್ಲಿ ಫಸ್ಟು.
ಹಾಂ
ನನ್ನ ಮಗನೇ, ಏನಕ್ಕೆ ಅಂದ್ರೆ ಏನೋ ಹೇಳಲಿ ನನ್ನ ಮಗನೇ.
ಅದೇ ನೀವು ಹೇಳ್ಬೇಕಪ್ಪ, ನೀವೇ ಹೇಳ್ಬೇಕು.
ಆ
ಅದೇ
ಹಾಂ
ಲೇಸು ನನ್ನ ಮಗನೇ, ನನ್ನ ಮಗ ತಿನ್ಲಿ ಅಂತ ತಂದಪ್ಪ. ನೀನ್ ನೀನಿನ್ನೂ ಚಿಕ್ಕನಲ್ಲ ಮಗನೇ, ತಿನ್ನ ತಿನ್ನ ನನ್ನ ಮಗನೇ ಲೈ.
ಹೌದಾ? ಹಂಗಾರೆ ತಿನ್ಲೇ ಇದು. ಗೈಸ್ ನಮ್ಮಪ್ಪ ಲೇಸು ತಗೊಂಡಿರೋದು ಏನಕ್ಕೆ ಗೊತ್ತಾ ಗೈಸ್?
ನೈಂಟಿ
ನೈಂಟಿ ತಾಡಿ ಪಾಪ.
ನೈಂಟಿ.
ನೈಂಟಿ ತಗೊಂಡು ಆಗಕ್ಕೆ.
ನೈಂಟಿ ತಗೊಂಡು ಪಲ್ಟಿ ಹೊಡಿಯೋದು. ಯಾಕೆ ಗೊತ್ತಾ ಮನೇಲಿ ತಾತ ಇರೋದು ಸೆಡ್ಡಲ್ಲೇ ತಾಳುವೆ.
ಹಾಂ
ಬಿಗ್ ಬಾಸ್ ತ್ರಿವಿಕ್ರಮ್ ಒಂದು ಡೈಲಾಗ್ ಹೊಡಿತಾನೆ ನೋಡು ಮಂಜುಂಗೆ. ಇದು ಬಿಗ್ ಬಾಸ್ ಪ್ರಮೋ ನೋಡ್ಬಿಟ್ಟು ಹೋಗಲೇ ಅಂತನಲ್ಲ ಬ- ಅದು ಈ ತ್ರಿವಿಕ್ರಮ್, ಅದನ್ನ ನೋಡೋದಕ್ಕೋಸ್ಕರ ಇಲ್ಲಿ ತಗೋತಾ ಇದ್ದೀನಿ.
ಹಾಂ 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 ಹಾಂ
ಅವ್ನು ಹಂಗಂದಿದ್ದು ಭಾಳ ಖುಷಿ ಆಯ್ತು ನನಗೆ. ಇವನು
ಹಂಗಾರೆ ಇದು ಹಂಗಂತ ಕಮೆಂಟ್ ಮಾಡಿದ್ರು, ಬ್ರೋ ನಿಮ್ಮ ಅಪ್ಪಂಗೆ ಕೇಳಿ ಬಿಗ್ ಬಾಸಲ್ಲಿ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ನಿಮ್ಮ ಅಪ್ಪಂಗೆ ಅಂತ.
ಇವನು ರಜತ್.
ಮಂಜು ತಾನೆ?
ಏ ರಜತ್ ಮತ್ತೆ ಮಗನೇ ತ್ರಿವಿಕ್ರಮ್ ಸ್ಟ್ರಾಂಗ್ ದಿಲ್ಲು ಇಷ್ಟ ಆಯ್ತು ರಜತ್ದು.
ಯಾರ್ದು? ಹಾಂ ಹಾಂ.
ಮುಂದೆನೆ ಮಾತಾಡ್ತಾನೆ ಮಾತ್ರ, ಹಂಗೆ ಮಾತಾಡಬೇಕು. ಎಲ್ಲ ಹಿಂದೆ ಮುಂದೆ ಮಾತಾಡ್ತಾರೆ, ನಾವು ಮುಂದೆ ಡೈರೆಕ್ಟಾಗಿ.
ಸತ್ಲಾಗಿ ವ್ಲಾಗು ಹೆಣ್ ಮಾಡೋಣ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಅಲ್ಲಿವರೆಗೆ take care, tata, bye bye, ಶುಭರಾತ್ರಿ.